Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಏಕಾಂಗಿಯಾಗಿ ಹೊರಡು, ದಾರಿಯಲ್ಲಿ ಯಾರಾದರೂ ಸಿಗಬಹುದು. ಏನನ್ನೂ ಬಯಸದೇ ಹೋಗು, ನೀ ಬಯಸಿದ್ದು ನಿನ್ನ ಹುಡುಕಿ ಬರಬಹುದು. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ಸುಮ್ಮನೆ ಇದನ್ನು ಯಾರೋ ತಿಳಿಸಿದರೆ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ನಕ್ಕು ಬಿಡುವಾಗಷ್ಟೇ, ನಗದು ನಗದ್ರ ಬಗ್ಗೆ. ಮದುವೆಯ ಮಾತುಕತೆಗೆ ಬಂದ ಮಂದಿ ತರಕಾರಿಗಳ ಹೆಸರು ಬಳಸಿ ಬಹಳ ಚೆನ್ನಾಗಿ ಸಂಭಾಷಣೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಸ್ವಲ್ಪ ನಗೋಣ. ಹುಡುಗನ ತಾಯಿ, ನೋಡಿ, ನಮ್ಮ ಮನೆಗೆ ಬರೋ ಸೊಸೆ ಹೀಗೆ ಇರಬೇಕು ಅಂತ ಜಾಸ್ತಿ ಏನೂ ಎಕ್ಸ್ ಎಕ್ಸ್ಪೆಕ್ಟೇಷನ್ ಇಲ್ಲ. ನಮ್ಮದು ಜಾಯಿಂಟ್ ಫ್ಯಾಮಿಲಿ. ನಮ್ಮ ಹುಡುಗನಿಗೆ ಅಮ್ಮ ಅಪ್ಪ ಅಂದರೆ ಬೆಂಡೆಕಾಯಿ ಲೋಳೆ ಥರ ತುಂಬ ಅಟ್ಯಾಚ್ಮೆಂಟ್ ಬರೋ ಸೊಸೆಗೆ ಅಟ್ಯಾಚ್ಮೆಂಟ್ ಬರೋ ಸೊಸೆಗೆ ಹುಣಸೆ ಹುಳಿ ಥರ ಒಡಕು ಬುದ್ಧಿ ಇರಬಾರ್ದು, ಮೆಣಸಿನಕಾಯಿ ಥರ ಖಾರವಾದ ಮಾತು ಇರಬಾರದು, ಸಾಸಿವೆ ಸಿಡಿದ ಹಾಗೆ ಚಟಪಟ ಅಂತ ಮಾತಾಡಿಕೊಂಡು ಓಡಾಡಿಕೊಂಡು ಇರಬೇಕು. ಒಟ್ಟಿನಲ್ಲಿ ಆಲೂಗೆಡ್ಡೆ ಬಟಾಣಿ ಥರ ಎಲ್ಲರ ಜೊತೆ ಹೊಂದಿಕೊಂಡು ಹೋಗಬೇಕು ಇಷ್ಟೇ ಅಂತ ಹುಡುಗಿನ ತಾಯಿ ಹೇಳ್ತಾಳೆ. ಆವಾಗ ಹುಡುಗಿಯ ಅಮ್ಮ ಹೇಳ್ತಾಳೆ, ನಮಗೂ ಅಷ್ಟೇ, ಜಾಸ್ತಿ ಏನೂ ನಿರೀಕ್ಷೆ ಇಲ್ಲ, ಜಾಯಿಂಟ್ ಫ್ಯಾಮಿಲಿ ಅಂತೀರಾ, ಅಳಿಯ ಈರುಳ್ಳಿ ಥರ ನನ್ನ ಮಗಳ ಕಣ್ಣಲ್ಲಿ ನೀರು ಹಾಕ್ಸೋನು ಆಗಿರಬಾರ್ದು. ಅವಾಗ ಹುಡುಗಿ ಹೇಳ್ತಾಳೆ, ಅಮ್ಮ, ಹುಡುಗ ಬೆಳ್ಳುಳ್ಳಿ ಥರ ಸುಲಿತಿದ್ದ ಹಾಗೆ ಮೂ ಮುಚ್ಕೊಂಡು ಓಡಿ ಹೋಗೋ ಥರ ಇರಬಾರ್ದು. ಈಗೆಲ್ಲ ಅರ್ಧಂಬರ್ಧ ಗಡ್ಡ ಬಿಟ್ಟುಕೊಂಡು ಹಲಸಿನಕಾಯಿ ಸಿಪ್ಪೆ ಥರ ಮುಳ್ಳು ಮುಳ್ಳಾಗಿರಬಾರ್ದು ಅಂತ ಹೇಳಮ್ಮ ಅಂತ ಹುಡುಗಿ ಹೇಳ್ತಾಳೆ. ಅವಾಗ ಹುಡುಗ ಹೇಳ್ತಾನೆ, ಏನಂದ್ರಿ ನಿಮ್ಮನ್ ನೀವು ಅಲ್ಪೋ ಅಲ್ಪಾನ್ಸೋ ಮಾವಿನ ಹಣ್ಣು ಅಂದ್ಕೊಂಡು ಆಗಿದೆ, ಕನ್ನಡಿ ನೋಡ್ಕೊಳ್ಳಿ, ಡ್ರ್ಯಾಗನ್ ಫ್ರೂಟ್ ಥರ ಇದ್ದೀರಾ, ಮುಖ ಎಲ್ಲ ಪಿಂಪಲ್ಸ್. ಹುಡುಗಿ ತಾಯಿ ಹೇಳ್ತಾಳೆ, ಅಯ್ಯೋ ಬಿಡಿಪ್ಪ, ಅವಳಿಗೆ ಹುಡುಗ ಬುದ್ಧಿ ಇವೆಲ್ಲ ಬಿಡಿ, ನಮಗೆ ಎಲ್ಲಕ್ಕಿಂತ ಹುಡುಗ ಬುದ್ಧಿ ಇವೆಲ್ಲ ಬಿಡಿ, ನಮಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಅಳಿಯ ಆಗಿ ಬರೋನು ಸೋರೆಕಾಯಿ ಥರ ಸಪ್ಪೆ ಸಪ್ಪೆಯಾಗಿ ಸ್ವಂತ ಬುದ್ಧಿ ಗುಣ ಏನೂ ಇಲ್ಲದೆ ಇರೋನು ಆಗಿರಬಾರ್ದು. ಸೀಸನ್ನಲ್ಲಿ ಅವರೇಕಾಳಿನ ಥರ ಜೊತೆಗೆ ಏನಿರಲಿ ಬಿಡಲಿ ಸ್ವಂತ ಸೋನೆಯಿಂದ ಕೂಡಿ ಘಮಘಮ ಅನ್ನೋ ಥರ ಸಂಸಾರ ನಡೆಸ್ಕೊಂಡು ಹೋದ್ರೆ ಸಾಕು. ಆವಾಗ ಇವೆಲ್ಲ ಕೇಳಿಸ್ಕೊಂತಾನೆ ಬ್ರೋಕರು. ಹೇಳಿ, ಓ ಈಗ ಬಿಟ್ರೆ ಇಬ್ಬರೊಬ್ರು ಇವರಿಬ್ಬರು ಇಲ್ಲೇ ಬಿಸಿ ಬೇಳೆ ಬಾತ್ ಮಾಡಿ ಮುಗಿಸೋ ಥರ ಇದೆ, ಆದಷ್ಟು ಬೇಗ ನನ್ನ ಕಮಿಷನ್ ವಸೂಲು ಮಾಡಿಕೊಂಡು ಜಾಗ ಕಾಲ್ ಖಾಲಿ ಮಾಡಬೇಕು ಅಂತ ಇದೆ. ಗೊತ್ತಾಯ್ತಾ? ಇದು ಸುಮ್ಮನೆ ಹಾಸ್ಯಕ್ಕೆ, ಗೊತ್ತಾಯ್ತಾ? ನಾವು ತಿಳ್ಕೋಬೇಕು. ಇವಾಗ ಮದುವೆ ಆಗೋರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಒಂದು ಸಂಸಾರ ಅಂದಮೇಲೆ ಮನೆಯಲ್ಲಿ ಬೇಕಾದಷ್ಟು ಬರುತ್ತೆ, ಹೋಗ್ತಾ ಇರುತ್ತೆ. ಆ ಒಂದು ಇದನ್ನ ಬೇರೆಯವ್ರಿಗೆ ಹೇಳಿ, ಗೊತ್ತಾಯ್ತಾ, ಸಂಸಾರ ಒಡ್ಕೊಳ್ಳೋ ಕೆಲಸ ಮಾಡಬಾರ್ದು. ಯಾವತ್ತೂ ಒಂದು ಕೂಡ್ಕೊಂಡು ಹೋಗ್ಬೇಕು. ಒಂದು ಕೂಡ್ಕೊಂಡು ಹೋದ್ರೆ ನೂರಾರು ಹಲವಾರು ಸಮಸ್ಯೆಗಳು ಬರುತ್ತೆ. ಆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ಹೋಗೋದೇನೇ ಜೀವನ, ಗೊತ್ತಾಯ್ತಾ? ಆ ಜೀವನ ಬಿಟ್ಬಿಟ್ಟು ನಾವು ಹೋದ್ರೆ ಅದು ನಿಜವಾಗ್ಲೂ ಉದ್ಧಾರ ಆಗಲ್ಲ. ಅದರಿಂದ ಹೊಂದ್ಕೊಂಡು ಹೋಗೋದ್ರಿಂದ ತಮ್ಮ ಬಾಳನ್ನ ಹಸನಾಗಿ ಕಾಣ್ತೀರಾ. ಇವತ್ತು ದಿನಪಂಚಾಂಗವನ್ನ ತಿಳ್ಕೊಳ್ಳೋಣ. ದಿನಾಂಕ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಶುಕ್ಲ ಪಕ್ಷ, ತಿಥಿ ದಶಮಿ, ಬೆಳಗಿನ ಜಾವ ಐದು ನಲವತ್ತು, ನಕ್ಷತ್ರ ಅನುರಾಧ, ಬೆಳಿಗ್ಗೆ ಎಂಟು ನಲವತ್ಮೂರು, ಮಳೆ ಆಶ್ಲೇಷ ನಾಲ್ಕನೇ ಪಾದ, ರಾಹುಕಾಲ ಹನ್ನೆರಡು ಇಪ್ಪತ್ತೇಳರಿಂದ ಎರಡು ಗಂಟೆ ಒಂದು ನಿಮಿಷ ತನಕ ಇದೆ. ಗುಳಿಕ ಕಾಲ ಹತ್ತು ಐವತ್ಮೂರರಿಂದ ಹನ್ನೆರಡು ಇಪ್ಪತ್ತೇಳರ ತನಕ ಇದೆ. ಯಮಗಂಡ ಕಾಲ ಏಳು ನಲವತ್ತೈದರಿಂದ ಒಂಬತ್ತು ಹತ್ತೊಂಬತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata.